Hi viewers, ಎಲ್ಲರಿಗೂ ನಮಸ್ಕಾರ. Viewers ಜೊತೆ ನನ್ನ lifestyle ಚಾನಲ್ಗೆ ಸ್ವಾಗತ. ಇವತ್ತೊಂದು ಸಿಂಪಲ್ಲಾಗಿರೋ ಬಾರ್ಡರ್ ರಂಗೋಲಿನ ಬಿಡಿಸಿದ್ದೀನಿ. ಅದ್ರ ಜೊತೆಗೆ ಒಂದು ತಾವರೆ ಹೂವಿನ ರಂಗೋಲಿನ ಬಿಡಿಸಿದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನಿನ್ನೆ ನ್ಯೂಸಲ್ಲಿ ಒಂದು ವಿಷಯದ ಬಗ್ಗೆ ನೋಡಿ ತುಂಬ ಅಂದರೆ ಮನಸ್ಸಿಗೆ ಬೇಜಾರಾಯಿತು. ನಿಮಗೂ ಗೊತ್ತಿರುತ್ತೆ, ಜಮ್ಮು ಕಾಶ್ಮೀರಲ್ಲಿ ಟೆರರಿಸ್ಟ್ Attack ಮಾಡಿರೋದು. ನನಗಂತೂ ಶಾಕ್ ಆಯಿತು. ಪಾಪ ಹಸ್ಬೆಂಡನ್ನು ಕಳ್ಕೊಂಡಿದ್ದಾರಲ್ಲ, ಅವರಿಗೆ ದೇವರು ಶಕ್ತಿ ಕೊಡಲಿ ಲೈಫನ್ನು ಲೀಡ್ ಮಾಡೋಕ್ಕೆ ಅಂತೇಳ್ಬಿಟ್ಟು ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಂಡಿದ್ದೀನಿ. ಹಾಗೆ ಹೋದವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳ್ಬಿಟ್ಟು ಪ್ರಾರ್ಥನೆ ಮಾಡಿದ್ದೀನಿ. ಈ ರೀತಿ ಆಗಿಬಿಟ್ರೆ ಜೀವನದಲ್ಲಿ ಏನು ದಿಕ್ಕೇ ದೋಚೋದಿಲ್ಲ, ತುಂಬ ಅಂದರೆ ತುಂಬಾ ಬೇಜಾರಾಗ್ಬಿಡುತ್ತೆ. ಸೊ ಈಗ ದೇವರಿಗೆ ಈ ರೀತಿ ಸಿಂಪಲಾಗಿ ನಾನು ದೀಪ ಹಚ್ಚಿ ಪೂಜೆನೂ ಸಹ ಮಾಡ್ಕೊಂಡಿದ್ದೀನಿ. ಮಧ್ಯಾಹ್ನದ ಲಂಚಿಗೆ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಮೊಳಕೆ ಕಾಳಿನ ಸಾರು, ಹೆಸರು ಕಾಳಿನ ಮೊಳಕೆ ಕಾಳು ಸಾರು ಮಾಡ್ತಾಯಿದ್ದೀನಿ. ಸೊ ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜು ಟೊಮೆಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಮೀಡಿಯಮ್ ಸೈಜು ಈರುಳ್ಳಿನೂ ಸಹ ಹಾಕ್ಕೊಂಡಿದ್ದೀನಿ ಕಟ್ ಮಾಡಿ. ಹಾಗೆ ಸ್ವಲ್ಪ ಹುರ್ಗಡ್ಲೆನ ಹಾಕ್ಕೊಂಡು ಫೈನಾಗಿ ಅದನ್ನು ಪೇಸ್ಟ್ ಮಾಡಿ ಒಂದು ಕಡೆ ಇಟ್ಕೊಂಡಿದ್ದೀನಿ. ಈಗ ನಾನು ಒಂದು ಮೀಡಿಯಮ್ ಸೈಜು ಈರುಳ್ಳಿನ ಕಟ್ ಮಾಡಿದ್ದೀನಿ. ಹಾಗೆ ಒಂದು ಮೀಡಿಯಮ್ ಸೈಜು ಟೊಮೆಟೊನು ಸಹ ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಜೀವ ನೀರಿನ ಮೇಲೆ ಗುಳ್ಳೆ ಇದ್ದ ಹಾಗೆ ಅನ್ನೋದು ಇದಕ್ಕೆ ಅಲ್ವಾ ಹೇಳೋದು. ಜೀವ ಮತ್ತು ಜೀವನ ಯಾವ ಕ್ಷಣದಲ್ಲಿ ಏನು ಬೇಕಾದರೂ ಆಗ್ಬೋದು. ಅದಕ್ಕೆ ಹೇಳೋದು ಇರೋಷ್ಟು ದಿನ ಸಂತೋಷವಾಗಿರಬೇಕು ಅಂತ. ಅದು ಬಿಟ್ಬಿಟ್ಟು ಜನ ಸುಮ್ಮ ಸುಮ್ಮನೆ ಮನಸ್ತಾಪಗಳಂತೆ, ಕಿರಿಕಿರಿಯಂತೆ, ಜಗಳಗಳಂತೆ, ದ್ವೇಷ, ಅಸೂಯೆ ಇವೆಲ್ಲ ಬೇಕಾ? ಇರೋ ನಾಲ್ಕು ದಿನ ಜೀವನದಲ್ಲಿ ಖುಷಿ ಖುಷಿಯಾಗಿ, ನೆಮ್ಮದಿಯಾಗಿ, ತೃಪ್ತಿಯಾಗಿ ಬದುಕೋಣ ಅಂತ. ಈ ಮೊಳಕೆ ಕಾಳು ಜೊತೆಗೆ ನಾನು ಆಲೂಗಡ್ಡೆನೂ ಸಹ ಹಾಕ್ತಾಯಿದ್ದೀನಿ. ಸಿಪ್ಪೆ ತೆಗೆದು ಈ ರೀತಿ ಸಣ್ಣ ಸಣ್ಣದಾಗಿ ಪೀಸನ್ನು ಮಾಡಿಟ್ಕೊಂಡಿದ್ದೀನಿ. ಈಗ ಸ್ಟವ್ ಆನ್ ಮಾಡಿ ಒಂದು ಬಾಣಲಿಯನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗಿರುವಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿಯಾಗಿದ್ದ ತಕ್ಷಣ ಸಾಸಿವೆನ ಹಾಕಿದ್ದೀನಿ. ಚಿಟಪಟ ಅಂತ ಸಿಡಿದ ತಕ್ಷಣ ನಾನಿಲ್ಲಿ ಒಂದು ಮೀಡಿಯಮ್ ಸೈಜು ಈರುಳ್ಳಿನ ಮೊದಲೇ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಂಡು ಬಾಡಿಸ್ಕೊಂಡಿದ್ದೀನಿ. ಜೊತೆಗೆ ಟೊಮೆಟೊನೂ ಸಹ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಯಾಕಂದರೆ ಯಾವಾಗಲೂ ಅಷ್ಟೇ ಈರುಳ್ಳಿ ಮತ್ತು ಟೊಮೆಟೊ ಬೇಗ ಸಾಫ್ಟ್ ಆಗಬೇಕು ಅಂದರೆ ಸ್ವಲ್ಪ ಉಪ್ಪು ಹಾಕೊಳೋದ್ರಿಂದ ಬೇಗ ಸಾಫ್ಟ್ ಆಗುತ್ತೆ. ಈಗ ಮೊಳಕೆ ಕಾಳು ಮತ್ತು ಆಲೂಗೆಡ್ಡೆನ ಹಾಕ್ಕೊಂಡು ಒಂದು ಎರಡು ನಿಮಿಷ ಅದೊಂದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಅದನ್ನು ನಾನು ಬಾಡಿಸ್ಕೊತೀನಿ. ಈಗ ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ.
ಈ ಮೊಳಕೆ ಕಾಳು ಸಾರು ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಯಾರಿಗೆ ಮೊಳಕೆ ಕಾಳು ಸಾರು ಅಂದರೆ ಇಷ್ಟ ಅಂತೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈಗ ನಾನು ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ. ಒಂದೂವರೆ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಂಡಿದ್ದೀನಿ. ಈಗ ಅಚ್ಕಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಇದು ತುಂಬ ಖಾರ ಇದೆ, ಅದಕ್ಕೆ ನಾನು ಈ ಸ್ಪೂನಲ್ಲಿ ಒಂದೂವರೆ ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಕೆಲವರು ಸಾಂಬಾರು ಪುಡಿನ ಹಾಕ್ತಾರೆ, ಕೆಲವರು ಹಾಕೋದಿಲ್ಲ. ಬಟ್ ನಾನು ಸಾಂಬಾರು ಪುಡಿನೂ ಸಹ ಇಲ್ಲೇ ಹಾಕ್ತಾಯಿದ್ದೀನಿ. ಸಖತ್ತು ಟೇಸ್ಟಿಯಾಗಿರುತ್ತೆ, ರುಚಿ ಕೊಡುತ್ತೆ ಸಾರು. ಈಗ ಸಾಂಬಾರು ಪುಡಿನ ಹಾಕ್ಕೊಂಡು ಒಂದು ಎರಡೆರಡು ನಿಮಿಷ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ, ಹಸಿ ವಾಸನೆ ಹೋಗೋ ತನಕ. ನಂತರ ಇಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ, ಒಂದೂವರೆ ಟೇಬಲ್ ಸ್ಪೂನು. ನಾನೇ ಪ್ರಿಪೇರ್ ಮಾಡಿರೋ ಪೇಸ್ಟು, ಹೋಮ್ ಮೇಡ್ ಪೇಸ್ಟ್ ಇದು. ಯಾವಾಗಲೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾನು ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ. ಈಗ ನಾನು ಕಾಯಿ ಪೇಸ್ಟನ್ನು ಆವಾಗಲೇ ರುಬ್ಬಿಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಂಡು ಒಂದು ಎರಡು ನಿಮಿಷ ಅಂದರೆ ಹಸಿ ವಾಸನೆ ಹೋಗೋ ತನಕ ಲೈಟಾಗಿ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ನಂತರ ಅದಕ್ಕೆ ಬೇಕಾಗಿರುವಷ್ಟು ನೀರನ್ನು ಇಲ್ಲಿ ಹಾಕ್ಕೊತಾ ಇದ್ದೀನಿ. ನಾನು ಸ್ವಲ್ಪ ನೀರಾಗೆ ಮಾಡ್ತಾಯಿದ್ದೀನಿ. ಅದೆಲ್ಲ ಕುದ್ದಿದ ನಂತರ ಕನ್ಸಿಸ್ಟೆನ್ಸಿ ಸ್ವಲ್ಪ ಮೀಡಿಯಮ್ಮಾಗೆ ಬಂದಿರುತ್ತೆ, ಅಂದರೆ ಸ್ವಲ್ಪ ಗಟ್ಟಿಯಾಗೆ ಬಂದಿರುತ್ತೆ. ಆವಾಗಲೇ ನಾನು ಈರುಳ್ಳಿ ಮತ್ತು ಟೊಮೆಟೊ ಸಾಫ್ಟ್ ಆಗೋಕ್ಕೆ ಸ್ವಲ್ಪ ಉಪ್ಪು ಹಾಕಿದೆ. ಈಗ ಮತ್ತೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಕೊನೆಯದಾಗಿ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಒಂದು ಹದಿನೈದು ನಿಮಿಷ ಬಿಟ್ಟರೆ ಸಾಕು. ಟೇಸ್ಟಿಯಾಗಿರೋ ಹೆಸರು ಕಾಳಿನ ಮೊಳಕೆ ಕಾಳು ಸಾರು ರೆಡಿಯಾಗಿರುತ್ತೆ. ಈ ಸಾರು ಬಿಸಿ ಬಿಸಿ ಅನ್ನ, ಮುದ್ದೆ, ಚಪಾತಿ, ಪೂರಿ ಜೊತೆ ಮತ್ತು ರೊಟ್ಟಿ ಜೊತೆ ಸಖತ್ತಾಗಿರುತ್ತೆ ತಿನ್ನೋಕ್ಕೆ. ಇವತ್ತು ನಾನು ಬಿಸಿ ಬಿಸಿ ಮುದ್ದೆ ಮಾಡಿದ್ದೀನಿ. ನಮ್ಮ ಮನೆಯವರು ಈಗ ಊಟಕ್ಕೆ ಬಂದಿದ್ದರು. ಸೊ ಬಿಸಿ ಬಿಸಿ ಮುದ್ದೆ ಮಾಡಿಕೊಂಡು ಇಬ್ಬರು ಊಟ ಮಾಡಿದ್ವಿ. ಸೊ ಪ್ಲೇಟಲ್ಲಿ ಈ ರೀತಿ ನಾನು ಅರೇಂಜ್ ಮಾಡಿದ್ದೆ. ಸಲಾಡ್ ಇಟ್ಟಿದ್ದೀನಿ, ಮುದ್ದೆ ಇಟ್ಟಿದ್ದೀನಿ, ಮೊಳಕೆ ಕಾಳು ಸಾರು, ಅದ್ರ ಜೊತೆಗೆ ಬೇಯಿಸಿರೋ ಒಂದು ಮೊಟ್ಟೆ. ಸಖತ್ತಾಗಿತ್ತು. ವೆಜ್ ಇರಲಿ ನಾನ್ ವೆಜ್ ಇರಲಿ, ಹೀಗಂತೂ ನಾನು ಪ್ರತಿದಿನ ಮುದ್ದೆನ ತಿಂತೀನಿ. ನಮ್ಮನೆಯವರಿಗೆ ನಾನ್ ವೆಜ್ ಏನಾದರೂ ಮಾಡಿದ್ರೆ ಕಂಪಲ್ಸರಿ ಅವರಿಗೆ ಮುದ್ದೆ ಮಾತ್ರ ಇರಲೇಬೇಕು. ಹಾಗೆ ಬರ್ತಾ ಬರ್ತಾ ಇದನ್ನು ನಮ್ಮ ಕಡೆ ಆಪ್ರೇಷನ್ ಬೋಂಡ, ಆಪ್ರೇಷನ್ ಬಜ್ಜಿ ಅಂತ ಕರಿತೀವಿ. ಅದನ್ನು ತೊಗೊಂಬಂದಿದ್ರು. ಸಖತ್ತಾಗಿರುತ್ತೆ ಖಾರ ಖಾರವಾಗಿ. ಇದರಲ್ಲಿ ಸ್ವಲ್ಪ ಹಸಿಮೆಣಸಿನ್ಕಾಯ್ದು ಪೇಸ್ಟು, ಅಂದರೆ ಹಸಿಮೆಣಸಿನ್ಕಾಯಿ ಪುದೀನ ಪೇಸ್ಟನ್ನು ಹಾಕಿರ್ತಾರೆ. ಮತ್ತು ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡಿರ್ತಾರೆ, ಈರುಳ್ಳಿ ಮತ್ತು ಸ್ವಲ್ಪ ಖಾರ ಹಾಕಿರ್ತಾರೆ. ಸಖತ್ತಾಗಿರುತ್ತೆ ತಿನ್ನೋಕ್ಕೆ, ನನಗೆ ತುಂಬ ಇಷ್ಟ. ಆವಾಗವಾಗ ತೊಗೊಂಬರ್ತಾ ಇರ್ತಾರೆ. ಈಗ ಊಟ ಮಾಡಿದಾಯಿತು. ಊಟ ಮಾಡಿದ ತಕ್ಷಣವೇ ನಾನು ಪಾತ್ರೆಗಳನ್ನೆಲ್ಲ ತೊಳೆದಿಟ್ಬಿಡ್ತೀನಿ. ಆವಾಗಲೇ ಮುದ್ದೆ ಪಾತ್ರೆನ ನಾನು ಸ್ವಲ್ಪ ನೀರು ಹಾಕಿ ನೆನೆಸಿಟ್ಟಿದ್ದೆ. ಈಗ ಪಾತ್ರೆಗಳನ್ನೆಲ್ಲ ಮಧ್ಯಾಹ್ನನೇ ತೊಳೆದಿಟ್ಬಿಟ್ರೆ ಸಾಯಂಕಾಲ ಅಷ್ಟೊತ್ತಿಗೆ ಕೈಕಾಲು ಮುಖ ತೊಳ್ಕೊಂಡು ದೀಪ ಹಚ್ಚೋಕ್ಕೆ ಸರಿ ಹೋಗತ್ತಲ್ವಾ, ಅದಕ್ಕೆ. ಇಲ್ಲ ಅಂದರೆ ಬೇರೆ ಏನಾದರೂ ವರ್ಕ್ ಇದ್ದರೆ ಅದನ್ನು ಮಧ್ಯಾಹ್ನ ಹೊತ್ತು ಮಾಡ್ಕೊಳಕ್ಕೆ ನನಗೆ ಟೈಮ್ ಸಿಗುತ್ತಲ್ವ, ಅದಕ್ಕೆ. ಈಗ ಬಟ್ಟೆ ನಾನು ನೆನೆಸಿಟ್ಟಿದ್ದೆ. ಯೂಶ್ವಲಾಗಿ ನಾನು ಸರ್ಫ್ ಎಕ್ಸೆಲ್ ಲಿಕ್ವಿಡನ್ನು ಯೂಸ್ ಮಾಡ್ತಾಯಿರ್ತೀನಿ. ಈ ಸಲ ನಾನು ಗೋಡ್ರೇಜ್ ಫ್ಯಾಬ್ ಅವ್ರದ್ದು ತೊಗೊಂಬಂದಿದ್ದೆ, ನೋಡೋಣ ಹೇಗಿರುತ್ತೆ ಅಂತ. ಚೆನ್ನಾಗಿದೆ ಗೋಡ್ರೇಜ್ ಫ್ಯಾಬ್ ಲಿಕ್ವಿಡೂ. ವಾಷಿಂಗ್ ಮಿಷಿನ್ಗೆ ಬಟ್ಟೆನೂ ಹಾಕಾಯಿತು, ಹಾಗೆ ಬಟ್ಟೆನೂ ಇಲ್ಲಿ ಒಣಗಿಸಿದೆ. ಒಂದು ಅರ್ಧ ಗಂಟೆ ಆಗಿತ್ತು ಅಷ್ಟೇ. ಒಂದು ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡೋಣ ಅಂತೇಳ್ಬಿಟ್ಟು ರೂಮಲ್ಲಿದ್ದೆ, ಅದು ಫ್ಯಾನ್ ಹಾಕ್ಕೊಂಡಿದ್ದೆ, ನನಗೆ ಗೊತ್ತೇ ಆಗಲಿಲ್ಲ. ಸಡನ್ನಾಗಿ ಇದ್ದಕ್ಕಿದ್ದಂಗೆ ಮಳೆ ಬಂದುಬಿಡ್ತು, ಬಟ್ಟೆ ಎಲ್ಲ ನೆಂದೋಗ್ಬಿಡ್ತು. ಮತ್ತೆ ಬಟ್ಟೆನೆಲ್ಲ ಹಿಂದಿ ಒಳಗಡೆ ಸ್ವಲ್ಪ ಫ್ಯಾನ್ಗಳಿಗೆ ಒಣಗಾಕಿದೆ. ಮತ್ತು ಮಳೆ ಎಲ್ಲ ನಿಂತ ಮೇಲೆ ಆಚೆ ಕಡೆಗೆ ಹಾಕೋಣ ಅಂತ ನೋಡ್ಬೋದು, ಎಷ್ಟು ಜೋರಾಗಿ ಮಳೆ ಬರ್ತಿತ್ತು ಅಂದರೆ ಅದ್ರ ಜೊತೆಗೆ ಗಾಳಿ ಬೇರೆ ಬರ್ತಾಯಿತ್ತು. ಸೊ ಇದಾಗಿತ್ತು ಇವತ್ತಿನ ರೊಟೀನು. ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ Viewers ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you for watching.